ನೋಡಿ, ಇದು ಈಗ ಸಂತ್ರಸ್ತರಂದರೆ ಡಿಜಿಟಲ್ ಎವಿಡೆನ್ಸ್ ಇದೆ. ಯಾವ ಲಾಡ್ಜಿಗೆ ಹೋದ, ಯಾವ ರೆಸಾರ್ಟು, ಯಾವ ಮನೆ, ಯಾವ ಗೆಸ್ಟ್ ಹೌಸ್, ಎಲ್ಲ ಕಡೆನೂ ಸಿ ಸಿ ಟಿ ವಿ ಇದೆ. ಅವ್ರು ಬಂದು ದೂರು ಕೊಟ್ಟಿಲ್ಲ ಅಂದ್ರೆ ಸಿ ಸಿ ಟಿ ವಿ ಆಧಾರದಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ಬೋದು. ಎಂಟೈರ್ ಬಾಡಿನೇ ಡಿ ಎನ್ ಎ. ಅದರಲ್ಲಿ ಈಗ ಒಂದು ಕಡೆ ಈ ಲಾಡ್ಜಲ್ಲಿ ಇದ್ದರು, ಬೆಡ್ಶೀಟ್ ಎಲ್ಲ ರಿಕವರಿ ಮಾಡಿ ಇವನ್ ಬ್ಲಡ್ನ ತೆಗೆದು ಮ್ಯಾಚ್ ಮಾಡಿದರೆ ಕನೆಕ್ಟ್ ಆಯಿತು. ಇಲ್ಲ ಒಂದು ನೊಂದ ಮಹಿಳೆ ಅವರು ಅಂಡರ್ ಗಾರ್ಮೆಂಟು ಇಲ್ಲ ಚೂಡಿದಾರು ಅದನ್ನು ತೆಗೆದು ಇವನ್ ಬ್ಲಡ್ಗೂ ಅಲ್ಲಿರೋ ಸ್ಟೇನ್ಸ್ಗೆ ಮ್ಯಾಚ್ ಆದರೆ ಮ್ಯಾಚ್ ಆಗಿಬಿಡುತ್ತೆ. ಇದು ಸುಮಾರು ಇದೆ. ನಾವೇನು ಐದರಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇದ್ದೀವ? ಇಪ್ಪತ್ತೊಂದನೇ ಶತಮಾನ, ಯಾರು ಎಲ್ಲಿ ಹೋಗ್ತಾರೆ? ಅರೆ, ಐ ವಿಟ್ನೆಸ್ಸೇ ಬೇಕಾಗಿಲ್ಲ, ಕನ್ವಿಕ್ಷನ್ ಆಗುತ್ತೆ. ಐ ವಿಟ್ನೆಸ್ ಒಂದೇನಾ? ಅದೆಲ್ಲ ಆ ಕಾಲ. ಈಗ ನಾವು ನೀವೆಲ್ಲ ಇದು ರೆಕಾರ್ಡ್ ಮಾಡ್ತಾ ಇದ್ದೀರಾ, ನಾನು ಮಾತಾಡಲೇ ಇಲ್ಲ ಅಂತ ಹೇಳೋಕ್ಕಾಗತ್ತಾ? ಇದನ್ನೇನು ಕಟ್ ಆ್ಯಂಡ್ ಪೇಸ್ಟ್ ಮಾಡೋಕ್ಕಾಗತ್ತಾ? ಅದಕ್ಕೂ ಆ್ಯಪ್ ಇದೆ, ಟೂಲ್ಸ್ ಇದೆ, ಅದು ಮಾರ್ಫಿಂಗ್ ಆಗಿದೆ, ಗ್ರಾಫಿಕ್ಸ್ ಆಗಿದೆ, ಒಂದು ಸೆಕೆಂಡಲ್ಲಿ ಕಂಡುಹಿಡಿತಾರೆ. ಇದಕ್ಕೇನು ಬೆಂಗಳೂರಲ್ಲಿ ಮಡಿವಾಳದಲ್ಲಿ ಎಫ್ ಎಸ್ ಎಲ್ ಸೆಂಟ್ರ್ ಇದೆ, ಎಲ್ಲ ಫೆಸಿಲಿಟೀಸು ಇದೆ. ಇಂಗ್ಲೆಂಡಲ್ಲಿ ಏನು ಫೆಸಿಲಿಟಿ ಇದೆ ಅದು ಇಲ್ಲೇ ಇದೆ ಬೆಂಗಳೂರಲ್ಲಿ. Matter of one day, maximum two days, D N A ಮತ್ತು ಡಿಜಿಟಲ್ ಎವಿಡೆನ್ಸು, ಅದರಲ್ಲಿ ಹ್ಯಾಶಿಂಗ್ ಪ್ರೋಸೆಸ್ಸು, ಅಥೆಂಟಿಕೇಷನ್ ಪ್ರೋಸೆಸ್ಸು ಎಲ್ಲನೂ ಸೈಂಟಿಫಿಕ್ ಆಗಿ ಮಾಡ್ಬೋದು. ನೀವು ಬಂದು ಆ ಸ್ಟೈಲ ಏನಾಗುತ್ತೆ, ಕೊಲೆ ಆಗುತ್ತೆ. ನಾನು ನೋಡಿರೋನು ನೋಡಿಲ್ಲ ಅಂತಾನೆ, ಬಟ್ ರೆಕಾರ್ಡ್ ಆಗಿಬಿಟ್ಟಿರುತ್ತೆ, ಬಿಟ್ಬಿಡ್ತಾರೆ ಕೋರ್ಟಲ್ಲಿ. ಬರೀ ರೆಕಾರ್ಡ್ ಆಧಾರದಲ್ಲೇ ಲೈಫ್ ಸೆಂಟೆನ್ಸ್ ಕೊಡ್ಬೋದು, ಆಯಿತಾ? ಇದರಲ್ಲಿ ನಮ್ಮ ಇವು ಇವು ಈ ಪ್ರಜ್ವಲ್ ರಾವಣ್ಣ ರೇವಣ್ಣ ಮತ್ತು ರೇವಣ್ಣನ ಗಡಿಪಾರು ಮಾಡಬೇಕು ಅಂತೀವಿ. ಇಂಥದ್ದವರು ಕರ್ನಾಟಕಕ್ಕೆ ಬೇಡ, ಅವ್ರ ಕುಟುಂಬನೇ ಬೇಡ. ಮೂರು ಸಾವಿರ ಜನವನ್ನ ರೇಪ್ ಮಾಡಿರೋ ಮಾಸ್ ರೇಪಿಸ್ಟು ನಮ್ಮದು ರಾಜ್ಯದಲ್ಲಿ ಯಾಕೆ ಇರಬೇಕು? ಗಡಿಪಾರು ಮಾಡಿ ಅಂತೀವಿ ನಾವು. ಅದು ಕೂಡ ಕೋರ್ಟಿಗೆ ತಗೊಂಡು ಹೋಗ್ತೀವಿ. ನಾವು ಡಿಸ್ಕಷನ್ ಮಾಡ್ತೀವಿ, ನಾವು ಕೂಡ ಕೋರ್ಟ್ ಫೈಟ್ ಮಾಡ್ತೀವಿ. ಬೀದಿ ಫೈಟು, ಕಾನೂನು fight, court fight, fight fight.